ಪಾಳು ಬಿದ್ದ ವಸತಿಗೃಹಗಳಿಂದ ಸಾಂಕ್ರಾಮಿಕ ರೋಗದ ಭೀತಿ.
ಸಾಂಕ್ರಾಮಿಕ ರೋಗಗಳ ಬಗ್ಗೆ ಆರೋಗ್ಯ ಇಲಾಖೆ ಸಿಬ್ಬಂದಿ ಬಂದು ನಮಗೆ ಮುನ್ನೆಚ್ಚರಿಕೆಯನ್ನು ಕೊಡ್ತಾರೆ. ನಮಗೆ ಅಕ್ಕಪಕ್ಕದ ಜಾಗ ಕ್ಲೀನ್ ಇಟ್ಕೋಬೇಕು ಅಂತ ಹೇಳ್ತಾರೆ. ಈ PWD AW quarters ಮತ್ತೆ ತಾಲೂಕ್ ಪಂಚಾಯಿತಿಯ EO quarters ಅಲ್ಲಿ 2, 3, 4 ಟ್ಯಾಂಕ್ಗಳು, ಗ್ರೌಂಡ್ ನೀರನ್ನ ಬಟ್ಟೆ ಒಗಿಲಿಕ್ಕೆ ಕಟ್ಟೆ ಇದೆ, ಅದ್ರ ಪಕ್ಕದಲ್ಲಿ ಟ್ಯಾಂಕ್ ಇದೆ, ಅದರಲ್ಲಿ ನೀರು ತುಂಬಿರುತ್ತೆ. ಯಾರು ಹೋದ್ರೆ ಗೊತ್ತಾಗದೆ ಬಾವಿಯಲ್ಲಿ ಬಿದ್ರು ಬೀಳ್ಬೋದು. ಎರಡೂ ಇಲಾಖೆಯ ಕ್ವಾರ್ಟರ್ಸ್ನಲ್ಲೂ ಬಾವಿಗಳಿದಾವೆ.
ನಿರ್ವಹಣೆ ಇಲ್ಲದೆ ಕಿಟಕಿ, ಬಾಗಿಲಿನ ಗಾಜುಗಳು ಒಡೆದು ಹೋಗಿವೆ.
ಸಾಂಕ್ರಾಮಿಕ ರೋಗ ಹರಡಲಿಕ್ಕೆ ಕೇಂದ್ರ ಸ್ಥಾನವೇ ಹೊಸನಗರದ ವಸತಿ, ಪಾಳು ಬಿದ್ದ ವಸತಿಗಳ ಮಧ್ಯೆ ಆಗ್ತದೆ.
ಸರ್ಕಾರಿ ಕಟ್ಟಡಗಳು ಉಪಯೋಗಕ್ಕಿಲ್ಲದೆ ವ್ಯರ್ಥವಾಗುತ್ತಿವೆ.
ಈ ಮೂರು ಇಲಾಖೆಗಳ ವಿರುದ್ಧ ಸಾರ್ವಜನಿಕರು ಪ್ರತಿಭಟನೆ ಮಾಡೋದು ಅನಿವಾರ್ಯ ಆಗ್ತದೆ.
ಇವತ್ತು ನಂದು ಮೂರನೇ ವಾರ್ಡ್ ಬರುತ್ತೆ. ಇಲ್ಲಿ ಇಲಾಖೆಗಳಿಗೆ ಸಂಬಂಧಪಟ್ಟ ಕ್ವಾರ್ಟರ್ಸ್ಗಳು ತುಂಬಾ ಇದೆ. ಏನು ಅಂತಂದ್ರೆ THO ಅವರಿಗೆ ಹೆಲ್ತ್ ಕ್ವಾರ್ಟರ್ಸ್ಗಳು ಬರುತ್ತೆ, ಹಾಗೇನೆ PWD ಕ್ವಾರ್ಟರ್ಸ್ಗಳು, ಹಾಗೇನೆ EO ಕ್ವಾರ್ಟರ್ಸ್ಗಳು, ತಾಲೂಕ್ ಪಂಚಾಯತಿಗೆ ಸೇರಿದಂತ ಕ್ವಾರ್ಟರ್ಸ್ಗಳು ನಮ್ಮ ವಾರ್ಡಿನ ಭಾಗದಲ್ಲೇ ಬರುತ್ತೆ. ಇದು ಎರಡನೇ ವಾರ್ಡಲ್ಲೂ ಆರೋಗ್ಯ ಇಲಾಖೆಯ ಕ್ವಾರ್ಟರ್ಸ್ಗಳಿದೆ, ಹಾಗೇನೆ ಮೂರನೇ ವಾರ್ಡಿಗೂ ಸಂಬಂಧಿಸಿದಂತೆ ಹೊಂದಿಕೊಂಡು ಕ್ವಾರ್ಟರ್ಸ್ಗಳಿವೆ. ಏನು ಅಂತ ಅಂದ್ರೆ ಈ ಸುಮಾರು ವರ್ಷಗಳಿಂದ ತುಂಬಾ ಕ್ವಾರ್ಟರ್ಸ್ಗಳಲ್ಲಿ ಜನವಸತಿಗೆ ಯೋಗ್ಯವಲ್ಲದ ಕಾರಣ, ಯಾರು ಜನ ವಾಸಕ್ಕೆ ಯೋಗ್ಯವಲ್ಲದ ಕಾರಣ ಆಗಿರೋದ್ರಿಂದ ಆ ಕ್ವಾರ್ಟರ್ಸ್ಗಳಲ್ಲಿ ಯಾರು ವಾಸವಾಗಿಲ್ಲ. ಅಂತ ಕ್ವಾರ್ಟರ್ಸ್ಗಳು ಬಿದ್ದು ಗಿಡ ಸದೆಗಳೆಲ್ಲ ಬೆಳೆದು ನೀರ್ ನಿಂತು ಸಾಂಕ್ರಾಮಿಕ ರೋಗಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳ್ಬಿಟ್ಟು ನಾನು PWD engineer ಅವರಿಗೆ 6ರಿಂದ 8 ತಿಂಗಳ ಹಿಂದೆ ಆ ಒಂದು ಪತ್ರ ಬರೆದಿದ್ದೆ. ಹಾಗೇನೆ ಆರೋಗ್ಯ ಇಲಾಖೆಗೆ THO ಅವರಿಗೆ ಪತ್ರ ಬರೆದಿದ್ದೆ. ಹಾಗೇನೆ ಮತ್ತೆ ನಮ್ಮ ತಾಲೂಕ್ ಪಂಚಾಯತಿ EO ಅವರಿಗೂ ಸಹ ಇದನ್ನ ಗಮನಿಸ್ಬೇಕು, ಇದನ್ನ ಸರಿ ಮಾಡ್ಕೊಡ್ಬೇಕು. ಆ ಗಿಡ ಗಂಟೆಗಳು ಬೆಳೆದಿರೋ ಕಾರಣ ಕನ್ಸರ್ವೆನ್ಸಿಯಲ್ಲಿರುವಂತ ಬಾವಿಗಳ ಸುತ್ತಮುತ್ತನೂ ಸಹ ಆ ಗಿಡಗಳು ಬೆಳೆದಿರೋದ್ರಿಂದ ಕುಡಿಲಿಕ್ಕೆ ನೀರ್ ತರ್ಲಿಕ್ಕೆ ಹೋಗಕ್ಕೆ ಅನುಕೂಲವಾಗಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಜನಗಳು ನನ್ನ ಹತ್ರ ಬಂದು ಸಮಸ್ಯೆಗಳನ್ನು ಹೇಳ್ಕೊಂಡಾಗ ನನ್ನ ಮುನ್ಸಿಪಲ್ ನೌಕರರ ಸಹಾಯದಿಂದ ನನ್ನ ಕೈಯಲ್ಲಾದಷ್ಟು ಮಟ್ಟಿಗೆ ಇದನ್ನ ತೆರವುಗೊಳಿಸ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ದೀವಿ. ಆದ್ರೆ EO ಮತ್ತೆ ನಮ್ಮ ತಾಲೂಕ್ ಪಂಚಾಯತ್ EO ಅವರಿಗೆ ಮತ್ತೆ PWD engineer THO ಅವರಿಗೆ ಈ ಮೊದಲೇ ಹೇಳ್ದಂತೆ ಅವ್ರು ಯಾವುದೇ ಕ್ರಮಗಳನ್ನ ಇದುವರೆಗೂ ತಗೊಂಡಿಲ್ಲ.
ಹೊಸನಗರದಲ್ಲಿ ಆರೋಗ್ಯ ಇಲಾಖೆ, ಲೋಕೋಪಯೋಗಿ ಇಲಾಖೆ ಮತ್ತು ತಾಲೂಕು ಪಂಚಾಯಿತಿ ಈ ಮೂರು ಇಲಾಖೆಗಳ ವಸತಿ ಗೃಹಗಳಿದೆ. ವಸತಿ ಗೃಹಗಳಲ್ಲಿ ವಿಶೇಷವಾಗಿ ವಸತಿ ಗೃಹಗಳಿರ್ತಕ್ಕಂಥದ್ದು ತಾಲೂಕು ಪಂಚಾಯತಿ ಇಒ ಅವರ ಅಧಿಕೃತ ವಸತಿ ಗೃಹ ಮತ್ತೆ PWDಯ AW ಅವರ ಅಧಿಕೃತ ವಸತಿ ಗೃಹ ಹೊಸನಗರದಲ್ಲಿ ಕ್ವಾರ್ಟರ್ಸ್ಗಳ ಮಧ್ಯೆ ಇದೆ. ಎರಡೂ ವಸತಿ ಗೃಹಗಳು ಕೂಡ ಶಿಥಿಲಾವಸ್ಥೆಯಲ್ಲಿದೆ. ಹೆಚ್ಚಿಗೆ ಹೇಳಬೇಕು ಅಂತ ಹೇಳಿದ್ರೆ ತಾಲೂಕ್ ಪಂಚಾಯತಿ ಇಒ ಅವರ ವಸತಿ ಗೃಹ ಸಂಪೂರ್ಣ ಬೀಳುವ ಸ್ಥಿತಿಯಲ್ಲಿದೆ, ಅಪಾಯದಲ್ಲಿದೆ. ಅಕ್ಕಪಕ್ಕ ಓಡಾಡ್ತಕ್ಕಂತಹ ರಸ್ತೆಯಲ್ಲಿ ಓಡಾಡ್ತಕ್ಕಂತಹ ಸಾರ್ವಜನಿಕರಿಗೆ ಅದನ್ನ ನೋಡಿದ್ರೆ ಯಾವುದೋ ಒಂದು ಕೊಂಪೆ ನೋಡಿದಾಗ ಅನ್ಸುತ್ತೆ. ಇದಕ್ಕೆಲ್ಲ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಒಂದು ಇಲಾಖೆಯ ಮುಖ್ಯಸ್ಥರು ಹೊಸನಗರದಲ್ಲಿ ವಾಸ ಇಲ್ಲದೆ ಇರ್ತಕ್ಕಂಥದ್ದೇ ಇವಕ್ಕೆಲ್ಲ ಕಾರಣ. ಇವರೆಲ್ಲರೂ ಕೂಡ ಹೊಸನಗರದಲ್ಲಿ ಉದ್ಯೋಗವನ್ನು ಮಾಡ್ತಾರೆ, ಆದ್ರೆ ಬೇರೆ ತಾಲೂಕುಗಳಿಂದ ಹೊಸನಗರಕ್ಕೆ ಓಡಾಡ್ತಾರೆ. ದಿನ ಬೆಳಿಗ್ಗೆ 10:30ಗೆ ಬರೋದು ಇವ್ರದ್ದು ಕೆಲಸ ಆದ್ರೆ ಸಂಜೆ 4:30 ಆದ ಕೂಡಲೇ ಇವ್ರಿಗೆ 5:30 ಒಳಗೆ ಮನೆ ಸೇರ್ಕೊಳ್ಳುವಂಥದ್ದು ಆಸೆ ಜಾಸ್ತಿ ಇರ್ತದೆ. ಹಾಗಾಗಿ ಈ ಎಲ್ಲ ಅಧಿಕಾರಿಗಳು ಬೆಳಿಗ್ಗೆ ಬಂದು ಸಂಜೆ ಹೋಗೋದ್ರಿಂದ ಅವರು ಅವರ ವಸತಿ ಗೃಹಗಳ ಕಡೆಗೆ ಗಮನವೇ ಹಾಕಲ್ಲ. ವಿಶೇಷವಾಗಿ ಅವರಿಗೆ ಅಧಿಕೃತವಾಗಿ ನಿರ್ಮಾಣ ಆಗಿರ್ತಕ್ಕಂಥ ವಸತಿ ಗೃಹಗಳು. ಇದನ್ನು ಹೊರತುಪಡಿಸಿದ್ರೆ ಸಿಬ್ಬಂದಿಗಳ ಅತಿಥಿ ಗೃಹಗಳು ಕೂಡ ಪರಿಸ್ಥಿತಿ ಕೂಡ ಹಾಗೇ ಇದೆ. ಈ ತಾಲೂಕ್ ಪಂಚಾಯಿತಿಯ ವಸತಿ ಗೃಹಗಳು, ನೌಕರರ ವಸತಿ ಗೃಹ ಕೂಡ ನಾದುರಸ್ತಿಯಲ್ಲಿದೆ, ಅವು ಕೂಡ ಬೀಳುವ ಹಂತದಲ್ಲಿದೆ. ಅವನ್ನು ಕೂಡ ಈ ಕಡೆ ತಲೆ ಹಾಕಿ ನೋಡಿ ಅದನ್ನ ದುರಸ್ತಿ ಮಾಡ್ತಕ್ಕಂಥ ಕೆಲಸ ತಾಲೂಕು ಪಂಚಾಯಿತಿ ಕಡೆಯಿಂದ ಈ ತನಕ ಆಗಿಲ್ಲ. ಸಾಕಷ್ಟು ಬಾರಿ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಜಾಸ್ತಿ ಹಂತದಲ್ಲಿರ್ತಕ್ಕಂಥದ್ದು ಲೋಕೋಪಯೋಗಿ ಇಲಾಖೆಯವ್ರದ್ದು, PWD ಅವ್ರದ್ದು. PWD ಅವ್ರದ್ದು ಅವರ AW quarters ಕೂಡ ಒಂದು ನೀವೆಲ್ಲ ಒಂದು ಆ ಕ್ವಾರ್ಟರ್ಸ್ ಅನ್ನ ನೋಡಿದ್ರೆ ಒಂದು ಕಾಡಿನ ಮಧ್ಯೆ ಇದ್ದ ಹಾಗಿದೆ. ರಾಷ್ಟ್ರೀಯ ಹೆದ್ದಾರಿ 766C ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂತಹ ಒಂದು PWD AW quarters ಕಾಡಿನ ಕೊಂಪೆ ಮಧ್ಯೆ ಇದ್ದ ಹಾಗಿದೆ. ಅದು ದುರಸ್ತಿಯೇ ಕಾಣಲ್ಲ. ಆದ್ರೆ ಒಂದು ಗಮನಿಸಿ, ಪ್ರತಿ ವರ್ಷ ಅದನ್ನ ದುರಸ್ತಿಗಂತ ಒಂದಿಷ್ಟು ದುರಸ್ತಿ ಮಾಡ್ತಾರೆ, ಆದ್ರೆ ವಾಸ ಮಾಡೋರು ಯಾರಿಲ್ಲ. ಆದ್ರೆ ಮಳೆಗಾಲದಲ್ಲಿ ಮತ್ತೆ ಅದು ಸದೆ ಬೀಳ್ತದೆ, ಕಾಡ್ ಬೀಳ್ತದೆ, ಅದನ್ನ ಅವರು ಮತ್ತೆ ತೆಗಿಲಿಕ್ಕೆ ಹೋಗಲ್ಲ. ಜೊತೆಗೆ ವಸತಿ ಗೃಹಗಳ ಕಡೆ ಗಮನವೇ ಹಾಕಲ್ಲ. ಯಾಕೆ ಕೇಳಿದ್ರೆ ವಸತಿ ಗೃಹಗಳಿಗೆ ಗಮನ ಹಾಕ್ಲಿಕ್ಕೆ ಹೊಸನಗರದಲ್ಲಿ ಕೆಲಸ ಮಾಡ್ತಕ್ಕಂಥ ಸರ್ಕಾರಿ ನೌಕರರುಗಳು ಎಲ್ಲರೂ ಬೇರೆ ತಾಲೂಕುಗಳಿಂದ ಓಡಾಡ್ತಾರೆ, ಅವರಿಗೆ ವಸತಿ ಗೃಹಗಳ ಅಗತ್ಯ ಇಲ್ಲ. ಸಾಂಕ್ರಾಮಿಕ ರೋಗಗಳ ಬಗ್ಗೆ ಆರೋಗ್ಯ ಇಲಾಖೆ ಸಿಬ್ಬಂದಿ ಬಂದು ನಮಗೆ ಮುನ್ನೆಚ್ಚರಿಕೆಯನ್ನು ಕೊಡ್ತಾರೆ, ನಮಗೆ ಅಕ್ಕಪಕ್ಕದ ಜಾಗ ಕ್ಲೀನ್ ಇಟ್ಕೋಬೇಕು ಅಂತ ಹೇಳ್ತಾರೆ, ನೀರನ್ನ ನಿಲ್ದಿರ್ತಿರೋ ವ್ಯವಸ್ಥೆ ಮಾಡಿ ಅಂತಾರೆ. ಆದ್ರೆ ಈ PWD AW quarters ಮತ್ತೆ ತಾಲೂಕ್ ಪಂಚಾಯಿತಿಯ EO quarters ಅಲ್ಲಿ 2, 3, 4 ಟ್ಯಾಂಕ್ಗಳು, ಗ್ರೌಂಡ್ ನೀರನ್ನ ಬಟ್ಟೆ ಒಗಿಲಿಕ್ಕೆ ಕಟ್ಟೆ ಇದೆ, ಅದ್ರ ಪಕ್ಕದಲ್ಲಿ ಟ್ಯಾಂಕ್ ಇದೆ, ಅದರಲ್ಲಿ ನೀರು ತುಂಬಿರುತ್ತೆ. ಮತ್ತೆ ವಿಶೇಷವಾಗಿ ಎರಡು ವಸತಿ ಗೃಹಗಳು ಕೂಡ ಬಾವಿಗಳಿದಾವೆ, ಅದು ಕೂಡ ಅಪಾಯ ಹಂತದಲ್ಲಿದೆ, ಮುಚ್ಚಿ ಹೋಗೋ ಸ್ಥಿತಿಯಲ್ಲಿ. ಯಾರು ಹೋದ್ರೆ ಗೊತ್ತಾಗದೆ ಬಾವಿಯಲ್ಲಿ ಬಿದ್ರೂ ಬೀಳ್ಬೋದು. ಎರಡೂ ಇಲಾಖೆಯ ಕ್ವಾರ್ಟರ್ಸ್ನಲ್ಲೂ ಬಾವಿಗಳಿದಾವೆ ವಸತಿ ಗೃಹಗಳಲ್ಲಿ. ಇದರಿಂದ ಸಾಂಕ್ರಾಮಿಕ ರೋಗ ಹರಡ್ಲಿಕ್ಕೆ ಕೇಂದ್ರ ಸ್ಥಾನವೇ ಹೊಸನಗರದ ವಸತಿ ಪಾಳು ಬಿದ್ದ ವಸತಿಗಳ ಮಧ್ಯೆ ಆಗ್ತದೆ. ಹಾಗಾಗಿ ಸಾಂಕ್ರಾಮಿಕ ರೋಗನ ತಡೆಗಟ್ಟೋದು ಏನಾದ್ರು ಇದ್ರೆ ಫಸ್ಟ್ ಆರೋಗ್ಯ ಇಲಾಖೆಯವರು ಅಂತ ಇಒ ಕ್ವಾರ್ಟರ್ಸು ಮತ್ತೆ PWD AW ಕ್ವಾರ್ಟರ್ಸ್ನ ಆ ಇಲಾಖೆಗಳಿಗೆ ನೋಟಿಸ್ ಕೊಡೋದ್ರ ಮೂಲಕ ಸಾಂಕ್ರಾಮಿಕ ರೋಗಗಳನ್ನ ಕಡಿಮೆ ಮಾಡಲಿಕ್ಕೆ ಹೆಚ್ಚಿನ ಆದ್ಯತೆಯನ್ನು ಅಲ್ಲಿ ಸಮಯ ಕೊಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ. ಹಾಗೆಯೇ ಈ ಕ್ವಾರ್ಟರ್ಸ್ನ ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನ ಸರಿ ಮಾಡಲಿಲ್ಲ ಅಂತ ಆದ್ರೆ, ಇರ್ತಕ್ಕಂಥ ಬೀಳುವ ಸಂಪೂರ್ಣ ಹಂತದಲ್ಲಿರ್ತಕ್ಕಂಥ ವಸತಿಗಳನ್ನು ನೆಲಸಮ ಮಾಡಿ ಅಲ್ಲಿ ಸ್ವಚ್ಛವಾಗಿ ಇಟ್ಕೊಳ್ಳಿಲ್ಲ ಅಂತ ಆದ್ರೆ, ಈ ಮೂರು ಇಲಾಖೆಗಳ ವಿರುದ್ಧ ಸಾರ್ವಜನಿಕರು ಪ್ರತಿಭಟನೆ ಮಾಡೋದು ಅನಿವಾರ್ಯ ಆಗ್ತದೆ. ಹಾಗಾಗಿ ಇದನ್ನ ತಕ್ಷಣ ಮೂರು ಆರೋಗ್ಯ ಇಲಾಖೆಯವರು, ತಾಲೂಕು ಪಂಚಾಯಿತಿಯವರು ಮತ್ತೆ PWD ಅವರು, ಮೂರು ಇಲಾಖೆಯವರು ಕೂಡ ಈ ವಸತಿ ಗೃಹಗಳ ಮಧ್ಯೆ ತಾವು ಗಮನವನ್ನ ಕೊಡೋದ್ರ ಮೂಲಕ ಇಲ್ಲಿ ಸ್ವಚ್ಛತೆಯನ್ನ ಕಾಪಾಡಬೇಕು. ಇದರಿಂದ ಸಾಂಕ್ರಾಮಿಕ ರೋಗಗಳನ್ನ ತಡಿಲಿಕ್ಕೆ ಬಹಳ ಅವಕಾಶಗಳು ಇಲ್ಲಿಂದನೇ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇದನ್ನ ಯಾವುದನ್ನು ಕೂಡ ಮಾಡಲಿಲ್ಲ ಅಂತ ಹೇಳಿದ್ರೆ ಪ್ರತಿಭಟನೆ ಅನಿವಾರ್ಯ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.